ಇಪ್ಪತ್ತೊಂದು ಬುಕ್ ಎಣಿಸ್ಕೊಂಡ್ ಅಲ್ಲಿ ಇಟ್ಕೊಂಡ್ಬಿಡ್ರಿ ನೀವು. ನಿಮ್ ಸವಾಲ್ ಚೀಟಿ ತೊಗೊಂಬರ್ರಿ. ಹದಿನೆಂಟು ಸೆಟ್ ಒಟ್ಟು ಇಟ್ಕೋರಿ ನೀವು. ಇಪ್ಪತ್ತೊಂದು ಬುಕ್. ಹಾ, ಡಬಲ್ ಇದ್ರೆ ಇಟ್ಕೋರಿ, ಅದಕ್ಕೆ ನಡೀ. ಹದಿನೆಂಟು ಸೆಟ್ ಅವನ್ ಇಟ್ಕೋರಿ, ನಡೀತೈತಿ. ಹದಿನೆಂಟು ಸೆಟ್ ಇಟ್ಕೋರಿ. ಹಗಲೇ ಟ್ರಂಕ್ ತೆಗಿಬ್ಯಾಡ್ರಿ. ನಿಮಗೆ ಹದಿನೆಂಟು ಬುಕ್ ಎಟ್ಟದ ಎಲ್ಲ ತಕೊಂಡ್ಬಿಡ್ರಿ.
ಅಲ್ರಿ, ಮಾತಾಡುವಂತ ವಿಷಯಗಳು ಮತ್ತೆ ಹುಡುಕ್ಬೇಕಲ್ಲ ಅವನ. ನೀವು ಎಲ್ಲ ಮುಚ್ಚಿರಂದ್ರ ಹೆಂಗ್ರಿ?
ಅವ್ನ ಹಿಂದಾಡ್ಸಿ ತಕೋರಿ, ಚಾಟ್ ಬುಕ್ ತಗೊಂಡ್ ಎಲ್ಲ ಸೇರಿಸಿಡ್ರಿ.
ಚಾಟ್ ಬುಕ್ ತೆಗಿಯಂತ್ರಿ, ಅದ ಬರಬರಿ ಬಿಡ್ರಿ.
ಹಾ,
ನೀವು ಎಲ್ಲ ಕೇಳ್ತಿರ್ರಿ.
ನೀವು ಮಾತಾಡೋ ವಿಷಯ ಮಾತಾಡೋ ವಿಷಯ ಎಲ್ಲಿ ತಕೋರ್ಲೆ ಗೊತ್ತಾಗತ್ತೆ.
ಹಾ, ಮತ್ತ ಅದನ್ನ ಹೇಳಿದ್ರಿ. ನೀವು ಚಾಟ್ ಬುಕ್ ನೋಡ್ರಿ, ಅದನ್ನ ನೀವು ಟ್ರೈ ಮಾಡ್ರಲ್ಲ.
ಆಯ್ತಾಯ್ತು, ನೀವು ಪ್ರಶ್ನೆ ಓದ್ಬರ್ರಿ.
ಹಲೋ ಹಲೋ ನಾವು ಓದುನ್ರಿ ಈಗ. ಹಲೋ, ಈಗ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘದವರ ಗುರುಮುಖಿ ಅವರ ಸವಾಲ. ಹೌದ್ರಿ.
ಎಕ್ಸ್ಚೇಂಜ್ ಮಾಡ್ಬಿಡ್ರಿ. ತಾರಿ ಹಂಗಾರೆ ಎಕ್ಸ್ಚೇಂಜ್ ಚಾಲೂ ಮಾಡ್ರಿ. ಎರಡು ಮಾಸ್ತರ್ಗಳಿಗೆ ವಿನಂತಿ ಏನಂತ ಕೇಳಿದ್ರ, ವಿಷಯಗಳನ್ನ ನೀವು ಬಿಟ್ಟು ಬಿಟ್ಟು ಮಾತಾಡುವಂತಿಲ್ಲ. ನೀವು ಪರಮಾತ್ಮನ ವೀರ್ಯದಿಂದ ಹುಟ್ಟಿದಾನ ಗಣಪತಿ ಅಂತೇಳಿ ನೀವ ಹಾಡಿರಿ. ಇವರ ಮಂಗಳ ಚಂಡಿಕಾಂದ ಇವ್ರು ಹಾಡ್ಯಾರ. ಈ ವಿಷಯನ ಪ್ರಸ್ತಾವನೆ ಮಾಡ್ಬೇಕು. ಅದನ್ನ ಬಿಟ್ಟು ಕೆಶಿಂದ ಮುಂದಿನ ಬಿಟ್ಟು ಹೊಳ್ಳಿ ಹಿಂದೆ ಹೋಗುದು, ಹಿಂದಿನ ಬಿಟ್ಟು ಮುಂದೆ ಹೋಗುದು, ಇದನ್ನ ಮಾಡಾಕ್ ಹೋಗ್ಬೇಡ್ರಿ ಎರಡು ಮಾಸ್ತರ್ಗಳ. ನೀವು ಏನ್ ಹಾಡಿರ್ತೀರಿ ಅದ ವಿಷಯನ ಪ್ರಸ್ತಾವನೆ ಮಾಡಿ ಹಿಂದಾಗಡ್ಸೆ ಮುಂದಿನ ಮಾಡ್ರಿ. ಇಬ್ರು ಹಾಡಿದ ಬಿಟ್ಟ ಮಾತಾಡಿದ ಬಿಟ್ಟ ವಿಷಯಗಳನ್ನ ಚರ್ಚೆ ಮಾಡುವಂತಿಲ್ಲ. ಇದಕ್ಕ ಸವಾಲು ಹೊಡ್ಯಾಕ ಟೈಮಿಂಗ ಬೆಳಗಿನ ಐದು ಗಂಟೆ ಇಲ್ಲ, ಬೆಳಗಿನ ಐದು ಗಂಟೆಗೆ ಯಾರು ಹೆಚ್ಚಿಗೆ ಸವಾಲು ಹೊಡಿತೀರಿ ಅವರಿಗೆ ಇದ ಮೂರ್ ಪುಟಿನ ಡಾಲ ಹೋಗ್ತತಿ.
ತಗೋರಿ. ಎಂಟನೇ ಸವಾಲ್ ರೀ. ಆ, ಪ್ರಶ್ನೆ ಏನೈತೆ ಶಾರದಾ ಎಂದು ಯಾವಳ ಹೆಸರು ಅಂತ ಸವಾಲು ಮಾಡ್ಯಾರು. ಶಾರದಾ ಎಂದು ಅವಳ ಹೆಸರು. ಸ್ಕಂದ ಭಾಗ ಮೂರ, ಪುಟ ಸಂಖ್ಯೆ ಎಂಬತ್ತೊಂದು. ಕೊಡು ಸವಾಲ್ ಚೀಟಿ.
ನಾರಾಯಣಿಯಾದ ದೇವಿಗೆ ನಮಸ್ಕಾರ.
Hello hello hello.
ಯಮುನಿಯಾದ ದೇವಿಗೆ ನಮಸ್ಕಾರ.
ಹಲೋ, ಯಾವ
ಹಾ ಹಾ
ಕಲಾಪ್ರೇಮಿ ಒಂದು ಬಾಂಧವರಲ್ಲಿ ಸವನೆ ಪ್ರಯತ್ನ ಹೆಂಗಪ್ಪ ಅಂತ ಕೇಳಿದ್ರೆ ತಮ್ಮ,
ಏನ್ರಿಪ್ಪ ಅದು?
ಈಗಾಗಲೇ ನಮ್ಮ ಆಲ್ ಇಂಡಿಯಾ ಕರ್ನಾಟಕ ತುಂಬ ಏನ್ ನಡೆದಪ್ಪ ಅಂತ ಕೇಳಿದ್ರೆ,
ಏನ್ ನಡ್ದೈತ್ರಿಪ್ಪ?
ನಮ್ಮ ಹಾಲು ಮತ್ತು ಸಮಾಜದೊಳಗೆ ಏನ್ ನಡೆದಪ್ಪ ಅಂತ ಕೇಳಿದ್ರೆ, ಒಂದರಿಂದ ಹಿಡ್ಕೊಂಡು ಎರಡು ಸಾವಿರ ಮೂರು ಸಾವಿರ ಮಟ್ಟ ಕುರಿ ಸಾಕಿದಾರೆ.
ಹಾ ಹಾ
ಇದೆ ನಮ್ಮ ಭಾಗದವ್ರು, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹಾ ಹಾ
ಇವ್ರು ಎಲ್ಲಾರು ಏನ್ ಮಾಡಾಕತ್ತಾರಪ್ಪ ಅಂತ ಕೇಳಿದ್ರೆ, ವಾರಕ್ಕೆ ನಾಲ್ಕು ಐದು ಆರು ಏಳು ಎಂಟು ಹತ್ತರ ಮಟ್ಟ ಕುರಿಗಳನ್ನು ತಗೊಂಡೋಗಿ ಪ್ಯಾಟಿಗೆ ಮಾರಾಕತ್ತಾರ,
ಏನ್ ಮಾಡತ್ತಾರು? ಹೌದು ಹೌದು, ವ್ಯಾಪಾರ ಅದ.
ಹೌದಿಲ್ಲ?
ಹಾ ಹಾ
ವ್ಯಾಪಾರ ಮಾಡಾಕತ್ತಾರ.
ಹೌದು ಹೌದು.
ಒಂದೇ ಇದ್ದವ್ರು ಮಾಡಾಕತ್ತಾರ, ಬಹಳ ಮಂದಿ ವ್ಯಾಪಾರ ಮಾಡಾಕತ್ತಾರ.
ಹಾ ಹಾ
ಏನ ಆಡ ಮತ್ತು ಕುರಿಗಳನ್ನ ಹದಿನೆಂಟು ಪುರಾಣದೊಳಗ ಒಂದು ಘರ್ಷಣೆ ಮಾಡ್ಬೇಕಾಗ್ಯದ.
ವ್ಯಾಪಾರ ತರದು ಕೊಡುದು ತರದು ಕೊಡುದು.
ಇಲ್ಲಿ ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಹಾಲು ಮತ್ತು ಸಮಾಜ ಮಂದಿ ಹೆಚ್ಚದ, ಹೌದಿಲ್ಲ?
ಹೌದು ಹೌದು. ಹಾ ಹಾ
ಆಡು ಕುರಿಗಳನ್ನು ವ್ಯಾಪಾರ ಮಾಡಿ ಯಾವ
ನರ್
ಮಾಡಿ ಕೊಟ್ಟರೆ ಯಾವ ನರಕದಲ್ಲಿ ಹುರುಪಡಿಸಿ ಹೋಗುವರು? ಇದು ನನ್ನ ಘರ್ಷಣೆ. ಇಲ್ರ ಆಡ ಕುರಿ ಮಾರು ನರ ಬಿಟ್ಟಿರ್ಬೇಕು ಒಂದ,
ಇಲ್ಲಾರ ಆದ್ರ.
ಇಲ್ರ ಇದನ್ನ ನೋಡ್ರೆ ನಾವು ನರಕಕ್ಕೆ ಹೋಗ್ಬಿಡ್ತೇವೆ ಅಂತ ಗಪ್ಪನ ಅವ್ರ ಕುರಿ ಕಾಯ್ಕೊಂತ ಹೋಗಿರ್ಬೇಕು ಒಂದ.
ಹೌದು ಹೌದು.
ಇದು ನನ್ನ ಘರ್ಷಣೆ ಹದಿನೆಂಟು ಪುರಾಣದಾಗಿದೆ.
ಚೀಟಿ ಕೊಟ್ಟು ಬಿಡ್ರಿ, ಬರ್ತೈತ್ರಿ. ಭಾಳ ಹುಡುಕ್ಬೇಕಿಲ್ಲ ನಾವು.
ಆಡು ಕುರಿಗಳ ವ್ಯಾಪಾರ ಮಾಡಿ ಯಾವ ನರಕದಲ್ಲಿ ಹುರುಪಡಿಸಿ ಹೋಗುವರು? ಇದು ನನ್ನ ಘರ್ಷಣೆ. ಹದಿನೆಂಟು ಪುರಾಣದಾಗ ಬಂತು ಹೇಳ್ಬೇಕ, ಬರ್ಲಿಲ್ಲ ಅಂದ್ರ
ಹೊಳ್ಳಿ ನಮ್ಮನೆ ಕೇಳ್ಬೇಕು.
ಹಾ ಎಲ್ಲಾರು ನೋಡಿಲಿ ಈ ಭೂಮಿ ಹೆಂಗ್ ನಿಂತಿ ಇದೆಲ್ಲ ಬೇಡ, ಒಟ್ಟ ಈ ಜನರಲ್ಲ ಒಟ್ಟ ಜನರಲ್ ಇರ್ಬೇಕು. ಬೆಳತನ ಮಾಡಿದ್ರ
ಇಲ್ಲಿ ಕುಂತಾರ ಒಳಗ ಆಗಿರ್ಬೇಕತ್.
ಹೆಣ್ಮಕ್ಳಿಗೂ ನೋಡಿಲಿ ಗಂಡ ಅವ್ರ ಘರ್ಷಣೆ ಹೆಂಗ್ ಮಾಡ್ಬೇಕು ಗೊತ್ತೈತನ? ನಮ್ಮ ಹೆಣ್ಮಕ್ಳಿಗೆ ಬುದ್ಧಿ ಬಂದಿರ್ಬೇಕು ಅಂತ ಘರ್ಷಣೆ ಮಾಡ್ಬೇಕ.
ಹೌದು ಹೌದು.
ನಾವು ಹೆಣ್ಣು ಹೇಳೋರ ಗಂಡಸರಿಗೆ ಬುದ್ಧಿ ಬಂದಿರ್ಬೇಕು ಅಂತ ಘರ್ಷಣೆ ಮಾಡ್ಬೇಕ.
ಅಂದ್ರೆ ಇವ್ರು ಗಂಡಸೂರು ವ್ಯಾಪಾರ ಮಾಡ್ತಾರ.
ಅಂದ್ರೆ ಹೆಣ್ಣಗಂಡ ಹಾಡೋನಿಕಿ ಹೆಣ್ಣಾಗ ಹೆಣ್ಣಗಂಡ ಮಾಸ್ತರ್ ಆಗಿ ಬಂದಿದ್ದಕ್ಕೂ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಮಾತು ಏನ್ಯಾರ ಒಂದು ಕೇಳ್ರ ಅದ ಹೆಂಗ?
ನೋಡೋಣ ನೋಡೋಣ, ಇದಾಮಿ ಹೋಗ್ಲಿ ಮುಂದಕ್ಕೆ.
ಹಾ, ಅದಕ್ಕೆ ನೋಡೋಣ.
ಹಾ ಹಾ
ಈಗ ನಾ ಇದನ್ನ ಯಾಕೆ ಕೇಳಿಪ್ಪ ಅಂತಾರ, ಈ ಆಡ ಕುರಿಗಳನ್ನ ಯಾರು ಮಾರಕ್ ಹೋಗ್ತಾರಪ್ಪ ಅಂದ್ರೆ ಗಂಡಸೂರ್ನ ಮಾರಕ್ ಹೋಗ್ತಾರ.
ಹೌದು ಹೌದು.
ಅದಕ್ಕೆ ನೀವು ಗಂಡಸೂರು ಎಟ್ ಮಂದಿರಲಿ ನಿಮ್ಮ ಎಲ್ಲ ಕೇಳಿ ನಾ ಅದಕ್ಕೆ ಏನ್ ಹೇಳ್ತಾನ ನೋಡೋಣ.
ನೋಡೋಣ ಹೆಂಗ ಬರ್ತಾನ.